ಮಹಾದೇವ ಸನ್ನಿಧಿಯಲ್ಲಿ ನಡೆಯುವಂತಹ ಮಹಾಮೂಡಪ್ಪ ಸೇವೆಯ ಮಹೋತ್ಸವದ ಪುಣ್ಯ ಪ್ರಾರಂಭ ನಾಂದಿಯಾಗುತ್ತಾ ಇದೆ. ನಾಡ್ದು ಅಪೂಪ ತಯಾರು ಮಾಡಬೇಕಾದ್ದುಂಟು, ಅದಕ್ಕೆ ಪವಿತ್ರವಾದಂತಹ ವಸ್ತುಗಳ ಸಂಗ್ರಹ ಆಗಬೇಕಾದ್ದುಂಟು. ಅದನ್ನೆಲ್ಲ ಭಕ್ತರು ಸೇರಿ ಇವತ್ತು ಸನ್ನಿಗೆ ಅರ್ಪಿಸಿಕೊಂಡಿದ್ದೀರಾ. ನಾಡ್ದು ನಡೆಯುವಂತಹ ಆ ಮಹಾ ಪ್ರಸಾದ ಅಪೂಪ ದೇವರಿಗೆ ಸಮರ್ಪಣೆಯಾಗಬೇಕಿದ್ರೆ ಅತ್ಯಂತ ಶ್ರೇಷ್ಠವಾದಂತಹ ವಸ್ತುಗಳೇ ಆಗಿರಬೇಕು. ಅದರಲ್ಲಿ ಯಾವುದೇ ರೀತಿಯ ಕೊರತೆಗಳಿರಬಾರ್ದು, ಮಾಲಿನ್ಯಗಳಿರಬಾರ್ದು. ಆ ಎಲ್ಲ ಶ್ರದ್ಧೆಯಿಂದಲೇ ಅದಕ್ಕೆ ಬೇಕಾದಂತಹ ವಸ್ತುಗಳನ್ನೆಲ್ಲ ಸಂಗ್ರಹಿಸಿ ಆಗಿದೆ. ಈಗ ದೇವರಲ್ಲಿ ಪ್ರಾರ್ಥನೆ ಮಾತ್ರ. ಯಾಕೆಂದರೆ ಈ ವಿಶೇಷವಾದಂತಹ ಆ ಮಹೋತ್ಸವವನ್ನು ಬಹಳ ಯಶಸ್ವಿಯಾಗಿ ನಡೆಸಿ ಭಗವಂತ ಎಲ್ಲ ಭಕ್ತರ ಪ್ರಸಾದ ಆ ಅಪೂಪವನ್ನು ಸ್ವೀಕರಿಸಿ ನಮ್ಮನ್ನು ಅನುಗ್ರಹಿಸಬೇಕು. ಮಹಾಗಣಪತಿ ದೇವರ ಮಧೂರಿನಲ್ಲಿ ಕಾಣಿಸಿಕೊಂಡಂತಹ ಮಹಾಗಣಪತಿ ದೇವರ ಚರಿತ್ರೆಯಲ್ಲಿ ಕಾಣುವಂತಹ ಒಂದು ವಿಶೇಷವಾದಂತಹ ವಿಚಾರ, ಗೋಡೆಯಿಂದ ಮೂಡಿ ಬಂದಂತಹ ಗಣಪತಿಯನ್ನು ಕಂಡ ಕೂಡಲೇ ದೇವರಿಗೆ ಸಮರ್ಪಣೆ ಮಾಡುವುದಕ್ಕೆ ಬೇಕಾಗಿ ಯಾವುದೇ ವಸ್ತುಗಳು ಸಿದ್ಧವಾಗಿರಲಿಲ್ಲ. ಆ ಸಂದರ್ಭದಲ್ಲಿ ಆ ಮಗುವಿನ ಆ ಪ್ರಾರ್ಥನೆಯನ್ನು ಮೆಚ್ಚಿಕೊಂಡು ಕಾಣಿಸಿಕೊಂಡಂತಹ ಗಣಪತಿ ದೇವರಿಗೆ ಅಪೂಪವನ್ನು ಸಮರ್ಪಿಸಬೇಕಾಗಿ ಆ ಹಿರಿಯರು ಅಲ್ಲಿಟ್ಟಂತಹ ಮಂಡಲವನ್ನು ಬರೆಯಲಿಕ್ಕೆ ಬೇಕಾಗಿಟ್ಟಂತಹ ಏನು ಅಕ್ಕಿಯ ಉಡಿ ಇದೆಯೋ ಅದನ್ನೇ ಕೈಯಲ್ಲಿ ಹಿಡಿದು ಅದಕ್ಕೆ ತುಪ್ಪವನ್ನು ಬೆರೆಸಿ ದೇವರಿಗೆ ಸಮರ್ಪಣೆ ಮಾಡಿದಂತಹ ಕಥೆ ನಮಗೆ ಗೊತ್ತಿದ್ದದ್ದು. ಅದುವೇ ಪಚ್ಚಪ್ಪ ಅಂತ ಇವತ್ತು ಜಗತ್ಪ್ರಸಿದ್ಧವಾದಂತಹ ಆ ಅಪೂಪ. ಅದು ಅದಕ್ಕೆ ವಿಶೇಷವಾದಂತಹ ವಸ್ತುಗಳನ್ನು ಸೇರಿಸಿ ವಿಶೇಷವಾದಂತಹ ರುಚಿಯಿಂದ ತಯಾರು ಮಾಡುವಂತಹ ಈ ಮೂಡಪ್ಪ, ಈ ಭಗವಂತನ ಅಪ್ಪ ಜಗತ್ಪ್ರಸಿದ್ಧವಾದ ಮಧೂರಿನ ಅಪ್ಪಕಜ್ಜಾಯ ಅಂತಂದರೆ ಎಲ್ಲ ಭಕ್ತರು ಬಯಸುವಂತಹ ಮಹಾಪ್ರಸಾದ. ಇವತ್ತು ನಾಡ್ದು ನಡೆಯುವಂತಹ ವಿಶೇಷವಾದಂತಹ ಈ ಅಪ್ಪ ಅದು ಎಲ್ಲ ಭಕ್ತರಿಗೂ ದೊರಕಬೇಕು, ಎಲ್ಲರಿಗೂ ಕೂಡ ಧನ್ಯತಾ ಸುಮುಹೂರ್ತ ಒದಗಿ ಬರಬೇಕು. ಅದಕ್ಕಾಗಿ ಮಹಾಗಣಪತಿ ದೇವರ ಸನ್ನಿಧಿಯಲ್ಲಿ ನಾವೆಲ್ಲ ಸಮಸ್ತರು ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹಾಗಣಪತಿ ದೇವರು ಸಕಲ ಜಗತ್ತನ್ನು ರಕ್ಷಿಸುವಂತಹ ಮಹಾಶಕ್ತಿ, ಅಂತಹ ಮಹಾಶಕ್ತಿ ನಮ್ಮನ್ನೆಲ್ಲ ಅನುಗ್ರಹಿಸಿ ಕಾಪಾಡಬೇಕು ಅಂತ ಸರ್ವರು ಮಾಡಿಕೊಳ್ಳುವಂತಹ ಪ್ರಾರ್ಥನೆ.
ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ
ನಮಸ್ತೆ ಲಂಬೋದರಾಯ
ಏಕದಂತಾಯ ವಿಘ್ನವಿನಾಶಾಯ ಶಿವಸುತಾಯ ಶ್ರೀವರದಮೂರ್ತಯೇ ನಮಃ.
ಗಣಪತಿ ದೇವರ ಪಾದಾರವಿಂದಕ್ಕೆ ಗೋವಿಂದ ಹರಿ ಗೋವಿಂದ. ಹರಶಂಭೋ ಮಹಾದೇವ ವಿಶ್ವೇಶ್ವರ ಶಿವಶಂಕರ.